Mandara News, ತಾಳ್ಮೆ, ನಿಷ್ಠೆ, ಧೈರ್ಯ ಸದಾ ನಿಮ್ಮೊಂದಿಗೆ.
ತೊಂದರೆ ಐತಿ, ನೀವು ಒಂದಾದ್ರೆ ಎಷ್ಟು ಖುಷಿ ಪಡ್ತೀವಿ ಅನ್ನುವಂಥದ್ದು ಎಷ್ಟೋ ಸರಿ ಭಾಷಣ ಮಾಡಿದ್ದೀರಾ. ಇವತ್ತು ನೀವೆಲ್ಲರೂ ಕೂಡಿ ನಮಗೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕನ್ನಡ ಮನಸ್ಸುಗಳೇನಿದಾವ ಅವೆಲ್ಲಕ್ಕೂ ಇವತ್ತು ಹಬ್ಬದ ಊಟ ಮಾಡಿಕ್ಕಿಂತ ಹೆಚ್ಚು ಸಂತೋಷ ಆಗಿದೆ ಅನ್ನುವಂಥ ಮಾತನ್ನ ನಾನು ಹೇಳ್ತೀನಿ.
ಹುಟ್ಟಿದೆ. ಇವತ್ತಲ್ಲ, ಶತಶತಮಾನಗಳಿಂದಲೂ ಕನ್ನಡ ಸವಾಲುಗಳನ್ನು ಎದುರಿಸಿಕೊಂಡು ಬಂದಿದೆ. ಆದರೆ ಕನ್ನಡದ ಶಕ್ತಿ ಏನು ಅಂತ ಅಂದರೆ, ಆಳಲು ಬಂದವರನ್ನ ಅರಗಿಸಿಕೊಳ್ಳುವ ಶಕ್ತಿ ಕನ್ನಡಕ್ಕಿದೆ. ಯಾರೇ ಬರಲಿ ಆಳೋದಕ್ಕೆ. ಕುವೆಂಪು ಅವರು ಒಂದು ಕಡೆ ಹೇಳಿದರು, ರಾಜನುಡಿ ಎಂದೊಂದು, ರಾಷ್ಟ್ರನುಡಿ ಎಂದೊಂದು, ದೇವನುಡಿ ಎಂದೊಂದು ಹತ್ತಿ ಜಗ್ಗಿ, ನಿರಿನಿಟಿಲು ನಿಟಿಲೆಂದು ಮುರಿಯುತ್ತಿದೆ ಕನ್ನಡಮ್ಮನ ಬೆನ್ನು ಬಳಿಕಿ ಬಗ್ಗಿ ಅಂತ.
ಕನ್ನಡದ ಬದುಕಿಗಾಗಿ, ನೆಲ ಜಲಕ್ಕಾಗಿ ಬಂದಾದಾಗ ಕನ್ನಡ ಚಿತ್ರರಂಗವನ್ನ ಬಂದ್ ಮಾಡಿದಂತಹ ಖ್ಯಾತಿ ಯಾರಿಗಾದ್ರೂ ಇದ್ರೆ ಅದು ಸಾರಾ ಗೋವಿಂದ್ ಅವರಿಗೆ. ಅವರ ಕಾರ್ಯಕ್ಷೇತ್ರವನ್ನ ಇಡೀ ಕರ್ನಾಟಕ ನೋಡಿದೆ. ಅದರ ಮೂಲಕವೇ ಇಡೀ ಕರ್ನಾಟಕವನ್ನ ಕನ್ನಡ ಚಳುವಳಿಗೆ ಹದಗೊಳಿಸಿದಂತಹ ಅವರು ಚಳುವಳಿಯ ಬೆಂಕಿಯಲ್ಲಿ ತಮ್ಮನ್ನು ತಾವು ಬೇಯಿಸಿಕೊಂಡವರು.
ಮತ್ತು ಉಪಸ್ಥಿತರಿರುವ ಎಲ್ಲ ಕನ್ನಡ ಸಂಘಟನೆಗಳ ಮುಖ್ಯಸ್ಥರು, ಈಗಾಗಲೇ ಬಹಳ ವಿಚಾರಗಳನ್ನು ಪ್ರೊಫೆಸರ್ ಗುರುಕುಲ್ ಅವರು ಹೇಳಿದ್ದಾರೆ. ಕನ್ನಡದ ಬಗ್ಗೆ ಕಳಕಳಿಯನ್ನು.